ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
Hi ಮಕ್ಕಳೇ, ಏಳನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂತಹ ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಈ ಅಧ್ಯಾಯದ ಮುಂದುವರೆದ ಭಾಗವನ್ನು ಈ ಅವಧಿಯಲ್ಲಿ ನೋಡೋಣ. ಕಳೆದ ತರಗತಿಯಲ್ಲಿ ದಕ್ಷಿಣ ಭಾರತದಲ್ಲಿ ಇದ್ದಂತಹ ಮಹಾನ್ ಭಕ್ತಿ ಸಂತರನ್ನು ನಾವು ಪರಿಚಯ ಮಾಡಿಕೊಂಡ್ವಿ ಅಲ್ವಾ? ಆ ಪರಿಚಯ ಮಾಡ್ಕೊಂಡಿರ್ತಕ್ಕಂತಹ ಮಹಾನ್ ಸಂತರ ಬಗ್ಗೆ ನೀವು ಎಷ್ಟು ನೆನ್ಪಿಟ್ಕೊಂಡಿದ್ದೀರಾ ಅನ್ನೋದನ್ನು ಇಲ್ಲಿ ರಿವಿಷನ್ ಮಾಡ್ತಾ ಮುಂದೆ ಹೋಗೋಣ. ಸೊ ನಾನು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ನೀವು ಉತ್ತರಗಳನ್ನು ಹೇಳ್ತಾ ಹೋಗಿ. ಪುನರಾವರ್ತನೆ ಪ್ರಶ್ನೆಗಳು. ಪ್ರಶ್ನೆ ಒಂದು, ಆಂಡಾಳರ ಮೂಲ ಹೆಸರು ಡ್ಯಾಶ್, ಅಂದರೆ ಆಂಡಾಳವರ ಮೂಲ ಹೆಸರು ಏನು? ಸೊ ನಾವು ಉತ್ತರವನ್ನು ಕೊಡ್ತಾ ಇದ್ದೇನೆ. ಗೋದಾದೇವಿ ಒಂದು, Sumathi, Goramati, Leelavathi. Yes, correct, very good ಮಕ್ಕಳ. ಸೊ ಉತ್ತರ ಯಾವುದು? ಎಸ್, ನೋಡಿ ಕಲರ್ ಶೇಡ್ ಆಗ್ತಾ ಇದೆ. ಉತ್ತರ ಗೋದಾದೇವಿ. ವೆರಿ ಗುಡ್ ಮಕ್ಕಳ. ಪ್ರಶ್ನೆ ಎರಡು, ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿ ಇದ್ದರು. ಪುರಂದರದಾಸರ ಬಗ್ಗೆ ಕಳೆದ ತರಗತಿಯಲ್ಲಿ ಹೇಳಿದ್ದೀನಿ, ನೋಡೋಣ. ಉತ್ತರ ಅಚ್ಯುತರಾಯರು, ರಾಮರಾಯರು, ಕೃಷ್ಣದೇವರಾಯ, ಬುಕ್ಕರಾಯ. ಯಾವುದು ಉತ್ತರ? ಗುಡ್ ಮಕ್ಕಳ, ವೆರಿ ಗುಡ್. ಯಾರು? ಕೃಷ್ಣ ದೇವರಾಯ. ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಪುರಂದರದಾಸರು ಇದ್ರು. Very good. ಮುಂದೆ ಹೋಗೋಣ, ಮೂರನೇ ಪ್ರಶ್ನೆ. ಎಸ್, ಮೂರನೇ ಪ್ರಶ್ನೆ, ಪುರಂದರದಾಸರ ಪದಗಳಲ್ಲಿ ಡ್ಯಾಶ್ ಅಡಗಿವೆ. ಪುರಂದರದಾಸರು, ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೇಳಿ ತಮ್ಮ ಗುರು ವ್ಯಾಸರಿಂದ ಹೊಗಳಿಸ್ಕೊಂಡವರು, ಹೌದಲ್ವಾ? ಕಳೆದ ಕ್ಲಾಸಲ್ಲಿ ಕೇಳಿದ್ ನೆನಪಿದೆ ಅಲ್ಲ? ಎಸ್, ಆಪ್ಷನ್ಸ್ನ ನೋಡ್ತಾ ಹೋಗೋಣ. ಆಧ್ಯಾತ್ಮಿಕ ಮೌಲ್ಯಗಳು, ನೈತಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು, ಜಾಗತಿಕ ಮೌಲ್ಯಗಳು. ಉತ್ತರ ಹೇಳಿ. Yes, very good. Option C ಸರಿಯಾದ ಉತ್ತರ, ಮಾನವೀಯ ಮೌಲ್ಯಗಳು. ಪುರಂದರದಾಸರ ಪದಗಳಲ್ಲಿ ಮಾನವೀಯ ಮೌಲ್ಯಗಳು ಅಡಕವಾಗಿವೆ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಕರ್ನಾಟಕದ ಕಬೀರ ಎಂದು ಕರೆಸಿಕೊಂಡವರು ಯಾರು? ಆಪ್ಷನ್ ನೋಡೋಣ ಮಕ್ಕಳೇ. ಎಸ್, ಆಪ್ಷನ್ ಕನಕದಾಸ, ಪುರಂದರದಾಸ, ಕಬೀರ್ ದಾಸ್, ಶಿಶುನಾಳ ಶರೀಫಾ. ಉತ್ತರ ಯಾವ್ದು ಹೇಳಿ? ಎಸ್, ವೆರಿ ಗುಡ್. ಉತ್ತರ ಡಿ ಶಿಶುನಾಳ ಶರೀಫರು. ವೆರಿ ಗುಡ್ ಮಕ್ಕಳ. ಇಲ್ಲಿಯವರೆಗೂ ಏನು ಪುನರಾವರ್ತನೆ ಪ್ರಶ್ನೆಗಳಲ್ಲಿ ನೀವು ತುಂಬ ಚೆನ್ನಾಗಿ ಉತ್ತರ ಆನ್ಸರ್ನ ಮಾಡಿದ್ದೀರಿ ಮಕ್ಕಳೇ. ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ತರಗತಿಗೆ ಹೋಗೋಣ. ರೆಡಿ ತಾನೇ? Yes, ready. ಉತ್ತರ ಭಾರತದ ಭಕ್ತಿ ಪರಂಪರೆ ಮತ್ತು ಚಿಸ್ತಿ ಪಂಥ. ಈ ತರಗತಿಯಲ್ಲಿ ನಾವು ಉತ್ತರ ಭಾರತದಲ್ಲಿ ಬರ್ತಕ್ಕಂತಹ ಮಹಾನ್ ಸಂತರು ಹಾಗೂ ಚಿಸ್ತಿ ಪಂಥದ ಬಗ್ಗೆ ತಿಳಿಯೋಣ. ಸಾಮರ್ಥ್ಯಗಳು ನೋಡೋಣ ಮಕ್ಕಳೇ. ಇವತ್ತಿನ ತರಗತಿಯಲ್ಲಿ ನಾವು ಏನೇನು ಕಲಿತೀವಿ? ಭಕ್ತಿ ಪಂಥದ ಬೋಧನೆಗಳು ಸಾಮಾಜಿಕ ಸಾಮರಸ್ಯಕ್ಕೆ ನೀಡಿದ ಕೊಡುಗೆಗಳನ್ನು ಅರ್ಥೈಸಿಕೊಳ್ಳುವುದು. ನೀವೇನು ಭಕ್ತಿ ಪಂಥರು ಬೋಧನೆಗಳನ್ನು ಹೇಳ್ತಾರೆ, ನಮ್ಮ ಸಮಾಜಕ್ಕೆ ಅವು ಹೇಗೆ ಅಪ್ಲೈ ಆಗ್ತವೆ, ಅನ್ವಯ ಆಗ್ತವೆ ಅಂತ ನೀವು ಇವತ್ತು ಅರ್ಥ ಮಾಡ್ಕೊತೀರಾ. ಹಾಗೇನೇ ಸಂತರ ಬೋಧನೆಗಳನ್ನು ನೀವು ಮೈಗೂಡಿಸ್ಕೊಂತೀರಾ. ಅಂದರೆ ನೀವು ಸಂತರು ಹೇಳಿದ ಬೋಧನೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನ ಮೈಗೂಡಿಸ್ಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗ್ತೀರಾ ಅಂತ ಹೇಳಿ ನಾನು ಮುಂದಿನ ತರಗತಿಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಇಲ್ಲೊಂದು ಚಟುವಟಿಕೆ ಕೊಡ್ತೀನಿ ಮಕ್ಕಳೇ. ಉತ್ತರ ಭಾರತದ ಭಕ್ತಿ ಸಂತರನ್ನು ಹೆಸರಿಸಿ. ನಾನು ನಿಮ್ಗೆ ಏನು ಕೊಡ್ತೀನಿ ಅಂದರೆ ಒಂದು ಪಜಲ್ ಕೊಡ್ತೀನಿ, ಹೌದಾ? ಈಗ ಈ ಪಜಲ್ನ ನೋಡ್ತಾ ಇದ್ದೀರಾ. ಈ ಪಜಲ್ನ ನೋಡಿ ಚಿತ್ರವನ್ನು ನೀವು ಐಡೆಂಟಿಫೈ ಮಾಡಬೇಕು, ಅವ್ರು ಯಾರಂತ ಹೇಳಬೇಕು. ಸೊ ನೋಡ್ತಾ ಇದ್ದೀರಲ್ಲ? ಎಸ್, ವೆರಿ ಗುಡ್. ಉತ್ತರ ಗೊತ್ತಾಯಿತು ಅನ್ಸುತ್ತೆ. ಎಸ್, ಯಾರಿವರು ಗಮನಿಸಿ, ಯಾರಿವರು? ವೆರಿ ಗುಡ್. ಯಾರಪ್ಪ ಇವರು ಅಂದರೆ ಕಬೀರ್ ದಾಸ್. ಸಾಮಾನ್ಯ ಶಕ ಸಾವಿರದ ಮುನ್ನೂರ ತೊಂಬತ್ತ ಎಂಟರಿಂದ ಸಾವಿರದ ಐನೂರ ಹದಿನೆಂಟರ ಅವಧಿಯಲ್ಲಿ ಇದ್ದಂತಹ ಮಹಾನ್ ಸಂತ. ಮೊದಲನೇ ಯಾರು? ಕಬೀರ್ ದಾಸ್. ಎರಡನೇ ಪಸಲ್ಗೆ ಹೋಗೋಣ. ನೋಡಿ ಮಕ್ಕಳ, ನೋಡಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಯಾರಿರ್ಬೋದು? ಎಸ್, ಕರೆಕ್ಟ್, ವೆರಿ ಗುಡ್ ಮಕ್ಕಳ. ಎಸ್, ವೆರಿ ಗುಡ್. ಯಾರ್ಯವರ ಯಾರಪ್ಪ ಇವರು ಅಂದರೆ ಗುರು ನಾನಕರು. ಇವರು ಕೂಡ ಸಾವಿರದ ನಾನ್ನೂರ ಅರವತ್ತೊಂಬತ್ತರಿಂದ ಸಾವಿರದ ಐನೂರ ಮೂವತ್ತ ಒಂಬತ್ತರ ಅವಧಿಯಲ್ಲಿ ಇದ್ದಂತಹ ಮಹಾನ್ ಸಂತರು. ಮತ್ತೆ ಮೂರನೇ ಸಂತರ ನೋಡೋಣ. ಎಸ್, ನೋಡಿ ಯಾರಿರ್ಬೋದು ಯಾರಿರ್ಬೋದು? ಎಸ್, ಫೋಟೋ ನೋಡೋಣ, ಕ್ಲಿಯರ್ ಫೋಟೋ. ವೆರಿ ಗುಡ್. ಯಾರು? ಎಸ್, ಕರೆಕ್ಟ್, ನೀನು ಉತ್ತರ ಸರಿ. ಯಾವುದು? ತುಳಸಿ ದಾಸರು. ಸಾವಿರದ ಐನೂರ ಮೂವತ್ತ ಎರಡರಿಂದ ಸಾವಿರದ ಆರುನೂರ ಇಪ್ಪತ್ತ್ಮೂರರ ಅವಧಿಯಲ್ಲಿ ಇದ್ದಂತಹ ಸಂತರು. ನೆಕ್ಸ್ಟ್ ಪಜಲ್ಗೆ ಹೋಗೋಣ. ಎಸ್, ಯಾರು? ಇವರೆಲ್ಲ ಗೊತ್ತು ನಿಮಗೆ. ಯಾರು? ಕಲಿಯುಗದ ರಾಧೆ ಎನಿಸ್ಕೊಂಡಂತಹ ಮೀರಾಬಾಯಿಯವರು. ಸಾಮಾನ್ಯ ಶಕವರ್ಷ ಸಾವಿರದ ನಾನ್ನೂರ ತೊಂಬತ್ತ ಎಂಟರಿಂದ ಸಾವಿರದ ಐನೂರ ಅರವತ್ತ ಒಂಬತ್ತರ ಕಾಲದಲ್ಲಿ ಇದ್ದಂತಹವರು. ನೆಕ್ಸ್ಟ್ ಮುಂದೆ ನೋಡೋದಾದರೆ ಮತ್ತೆ ಇನ್ನೊಂದು ಪಜಲ್. ಯಾರಿವರು?
Yes, very good. ಇಷ್ಟು ಬೇಗ ಹೇಳ್ತೀರಿ ಅಂತ ಗೊತ್ತಿರಲಿಲ್ಲ. ವೆರಿ ಗುಡ್, ತುಂಬ ಜಾಣರು ಮಕ್ಕಳ ನೀವು. ಎಸ್, ಚೈತನ್ಯರು. ಸಾಮಾನ್ಯ ಶಕವರ್ಷ ಸಾವಿರದ ನಾನ್ನೂರ ಎಂಬತ್ತೈದರಿಂದ ಐನೂರ ಮೂವತ್ತ ಮೂರರವರೆಗೆ. ಹಾಗಾದರೆ ಇವರು ಇಷ್ಟು ಜನ ಏನು ನಾವು ನೋಡಿದ್ವಲ್ಲ ಉತ್ತರ ಭಾರತದ ಭಕ್ತಿ ಸಂತರು, ಇವರುಗಳ ಮಾಹಿತಿಯನ್ನು ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಯಾರು ತಿಳ್ಕೊಳ್ಳೋಣ? ಕಬೀರ್ ದಾಸ್. ಮುನ್ನೂರ ತೊಂಬತ್ತೆಂಟರಿಂದ ಸಾವಿರದ ಐನೂರ ಹದಿನೆಂಟರ ಅವಧಿಯಲ್ಲಿದ್ದಂತಹ ಮಹಾನ್ ಸಂತ. ಇವ್ರ ಬಗ್ಗೆ ವಿಚಾರಗಳನ್ನು ತಿಳ್ಕೊಂತ ಹೋಗೋಣ. ಭಕ್ತಿ ಪರಂಪರೆಯಲ್ಲಿ ಪ್ರಸಿದ್ಧ ಸಂತರಾದಂತಹ ಕಬೀರ್ ಅವರು ರಾಮಾನಂದರ ಶಿಷ್ಯರು. ನೋಡಿ, ಇವರು ಫೋಟೋಗಳನ್ನ ನೋಡಿ. ರಾಮಾನಂದರು ಕಬೀರ್ ದಾಸ್ ಅವರ ಇವರು ಗುರುಗಳು ರಾಮಾನಂದರು. ಮುಂದೆ ವಾರಣಾಸಿಯಲ್ಲಿ ಕನಕದಾಸರು ನೇಕಾರ ಮುಸ್ಲಿಂ ದಂಪತಿಗಳಾದ ನೀರು ಮತ್ತು ನೀಮಾರವರ ಸಾಕು ಮಗ. ಸಾಕು ಮಗ ಅಂದರೆ ಸಾಕದೋರು. ಹಾಗಾದರೆ ಇವರ ಎತ್ತೋರು ಅವರ ಬಗ್ಗೆ ಮಾಹಿತಿ ಇಲ್ಲ. ಇವರು ಒಂದು ವಾರಣಾಸಿಯ ನದಿ ಬಳೆ ಎಲೆಯ ಮೇಲೆ ತೇಲಿ ಬಂದ ಒಂದು ಮಗುವನ್ನು ಇವರು ಸಾಕೊಂಡಿರ್ತಕ್ಕಂಥದ್ದು. ಅಂತಹ ಮಹಾನ್ ಗುರುಗಳು ಅಂತಲೂ ಕೂಡ ನಾವು ಇವ್ರನ್ನ ಹೇಳ್ಬೋದು. ಮುಸ್ಲಿಂ ದಂಪತಿಗಳ ನೀರು ಮತ್ತು ನೀಮಾ ಅವರ ಸಾಕು ಮಗ. ಮುಂದೆ ನೋಡೋದಾದರೆ ಇವರು ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ನಡುವೆ, ಹಿಂದೂ ಬೇರೆ ಅಲ್ಲ ಮುಸ್ಲಿಮರು ಬೇರೆ ಅಲ್ಲ, ಎರಡೂ ಧರ್ಮಗಳ ಸಾರವನ್ನು ತಿಳಿದು ಸಾಮರಸ್ಯವನ್ನು ತರಲು, ಇಬ್ಬರಲ್ಲೂ ಸಾಮರಸ್ಯವನ್ನು ತರಲು ಪ್ರಯತ್ನಿಸಿದಂತಹ ಮಹಾನ್ ಸಂತ. ಮುಂದೆ ನೋಡೋಣ, ಇವರು ಇಂಪಾರ್ಟೆಂಟ್ ಆಗಿ ಜಾತಿ ಪದ್ಧತಿ, ಆಡಂಬರದ ಜೀವನ, ಜಾತಿ ಶ್ರೇಷ್ಠತೆ, ಧಾರ್ಮಿಕ ಅಸಮಾನತೆ ಇವುಗಳನ್ನು ಖಂಡಿಸ್ತಾರೆ. ಏನು ಜಾತಿ ಪದ್ಧತಿ ನಿಮಗೆ ಗೊತ್ತು, ಮೇಲ್ಜಾತಿ ಕೆಳಜಾತಿ ಅಂತ ಹೇಳಿ ಇವತ್ತಿನವರೆಗೂ ಕೂಡ ಇದರ ಜಗಳ ಕಿತ್ತಾಟ ನಡೀತಲೇ ಇದೆ. ಸೊ ಅಂತಹ ಜಾತಿ ಪದ್ಧತಿಯನ್ನು ಖಂಡನೆ ಮಾಡ್ತಾರೆ. ಆಡಂಬರದ ಜೀವನ ಅಂದರೆ ಅನಗತ್ಯವಾಗಿ ಮಾಡುವಂತಹ ವ್ಯರ್ಥ ಖರ್ಚು ಅಂತ ಕರಿತೀವಿ ನಾವು ಇದನ್ನ. ಅಂತಹ ಜೀವನವನ್ನು ಕೂಡ ಇವರು ಖಂಡಿಸ್ತಾರೆ. ಮತ್ತೆ ಯಾವುದೇ ಜಾತಿ ಶ್ರೇಷ್ಠವಾದ ಜಾತಿ ಇಲ್ಲಿ ಇಲ್ಲ, ಎಲ್ಲ ಒಂದೇ ಎನ್ನುವಂತಹದ್ದನ್ನು ಹೇಳ್ತಾರೆ. ಮತ್ತೆ ಧಾರ್ಮಿಕ ಅಸಮಾನತೆಯನ್ನು ಕೂಡ ಹೇಳ್ತಾರೆ. ಧರ್ಮ ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರೈಸ್ತ ಆಗಿರಲಿ, ಸಿಖ್ ಆಗಿರಲಿ, ಯಾರನ್ನಾಗಿರಲಿ ಆ ಆ ಅಸಮಾನತೆ ಅನ್ನೋದನ್ನ ಹೋಗಲಾಡಿಸಿ ಎಲ್ಲರೂ ಒಂದೇ ಎನ್ನುವಂತಹ ವಾದವನ್ನು ಇವರು ಹೇಳ್ತಾರೆ ಮಕ್ಕಳೇ. ಮುಂದೆ ನೋಡ್ತಾ ಹೋದರೆ ಇಲ್ಲಿ ಒಂದು ಪಾಯಿಂಟ್ ಹೇಳ್ತಾರೆ ನೋಡಿ, ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರ ಎರಡು ಹೆಸರುಗಳು. ನಾವು ಹೇಳ್ತೀವಿ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತೀವಿ, ದೇವನು ಒಬ್ಬ ನಾಮ ಹಲವು ಅಂತ. ಅದಕ್ಕೆ ಇಲ್ಲಿ ಹೇಳ್ತಾರೆ ನೋಡ್ರಿ, ಕಬೀರ್ದಾಸ್ ಅವರು ಹೇಳೋದು ಅಲ್ಲಾ ಮತ್ತು ರಾಮ ಇವರಿಬ್ಬರೂ ಕೂಡ ಒಂದೇ ದೇವರ ಎರಡು ಹೆಸರುಗಳು.
ಅದನ್ನೇ ಮುಂದುವರಿತಾ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ನೋಡಿ. ಹಿಂದೂ ಮತ್ತು ಮುಸ್ಲಿಮರು ಒಂದು ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು. ಮಣ್ಣು ಒಂದೇ, ಮಡಿಕೆ ಮಾತ್ರ ಬೇರೆ. ಹಾಗೆ ಅಲ್ಲಾ ಮತ್ತು ರಾಮ ಇಬ್ಬರು ಕೂಡ ಒಬ್ಬರೇ ಎನ್ನುವ ಮಾತನ್ನ ಇಲ್ಲಿ ಹೇಳ್ತಾರೆ. ಇನ್ನು ಮುಂದೆ ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದರು. ಅಂದ್ರೆ ಆತ ಹೇಳೋದೇ ಇಲ್ಲ ಹೇಳಿ, ನಾನು ಹಿಂದೂ ಅಂತನೂ ಹೇಳಲ್ಲ, ಆತ ನಾನು ಮುಸ್ಲಿಂ ಅಂತನೂ ಹೇಳಲ್ಲ. ನೋಡಿ ಏನು ಹೇಳ್ತಾನೆ, ರಾಮ ಮತ್ತು ಅಲ್ಲಾ ಇಬ್ಬರ ಮಗ ಅಂತ ಹೇಳಿ ಸಾರಿ ಸಾರಿ ಹೇಳ್ತಾನೆ. ಮುಂದೆ ನೋಡೋದಾದ್ರೆ ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ಥಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಇವರು ದೇವರನ್ನು ಕಾಣಬೇಕಂದ್ರೆ ಏನಂತ ಮುಂದೆ ಹೇಳ್ತಾರೆ, ಏನು ಮಾಡಿದ್ರೆ ಸಿಗೋಲ್ಲ ದೇವರು, ಅಥವಾ ಏನು ಮಾಡಿದ್ರೆ ದೇವರ ಅನುಗ್ರಹ ಸಿಗಲ್ಲ ಅಂತ ಹೇಳ್ತಾರೆ ನೋಡ್ರಿ. ದೇಹದಂಡನೆ, ನಾವು ದೇವರುಗಳನ್ನು ನೋಡ್ಲಿಕ್ಕೋಸ್ಕರ ತುಂಬ ಕಷ್ಟಪಟ್ಕೊಂಡು ಹೋಗ್ತೀವಿ, ಬೆಟ್ಟ ಹತ್ಕೊಂಡು ಹೋಗ್ತೀವಿ, ದೇಹನ ದಂಡಿಸ್ಕೊಂತೀವಿ, ಹೌದಾ, ಬಾಯಿಗೆ ಬೀಗ ಸುಚ್ಕೊಂತೀವಿ, ನೋಡಿರ್ತೀರ ನೀವು ಎಲ್ಲ. ಮತ್ತೆ ಈ ಪುಟ್ಟಿ ಮಾರಮ್ಮನ ಹೊತ್ಕೊಂಡು ಊರೊಳಗಡೆ ಎಲ್ಲ ಬರ್ತಕ್ಕಂಥವ್ರು ಚಾವಟಿನಲ್ಲಿ ಹೊಡ್ಕೊಂತಾರೆ. ನಾವು ಇವನ್ನೆಲ್ಲ ಗಮನಿಸಿದಾಗ ಈ ದೇಹ ದಂಡನೆಯಿಂದ ದೇವರು ನಮಗೆ ಒಲಿತನ ಗೊತ್ತಿಲ್ಲ, ಇವ್ರ ಪ್ರಕಾರ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಉಪವಾಸ ಮಾಡ್ತೀವಿ ದೇವರಿಗೋಸ್ಕರ, ಹೌದಾ, ಆ ಉಪವಾಸವನ್ನು ಕೂಡ ಇವರು ಅಲ್ಲಗೆಳಿತಾರೆ. ನೆಕ್ಸ್ಟ್ ತೀರ್ಥಯಾತ್ರೆ, ದೇವಾಲಯಗಳಿಗೆ ಸುತ್ತುವಂತಹ ವ್ಯವಸ್ಥೆ, ಆನಂತರ ಪವಿತ್ರ ಸ್ಥಾನ, ಪವಿತ್ರ ಸ್ನಾನ ಮತ್ತು ಪವಿತ್ರ ಸ್ಥಳಗಳು ಅಂತ ಏನು ಕರಿತೀವಿ, ಆ ಪವಿತ್ರ ಸ್ಥಳಗಳಿಗೆ ಹೋಗಿ ಬಂದ್ಬಿಟ್ರೆ ನಮಗೆ ದೇವರು ಸಿಗ್ತಾನೆ ಅನ್ನೋದು ಶುದ್ಧ ಸುಳ್ಳು ಎನ್ನುವಂತಹ ಮಾತನ್ನು ಇವರು ಹೇಳ್ತಾರೆ. ಮುಂದೆ ನೋಡೋದಾದ್ರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ. ನೋಡಿ ಇಲ್ಲಿ ಹೇಳ್ತಾನೆ, ದೇಹದಂಡನೆಯಿಂದ ಸಾಧ್ಯ ಇಲ್ಲ, ಉಪವಾಸದಿಂದ ಗ್ಯಾರಂಟಿ ಸಾಧ್ಯ ಇಲ್ಲ, ತೀರ್ಥಯಾತ್ರೆ ಮಾಡಿದ್ರೆ ದೇವರು ಒಲಿತಾನೆ ಅನ್ನೋದು ಸುಳ್ಳು, ಪವಿತ್ರ ಸ್ಥಾನದಿಂದಲೂ ಸಾಧ್ಯ ಇಲ್ಲ. ನಮಗೆ ಸಾಧ್ಯವಾದದ್ದು ಏನಪ್ಪ ಅಂದರೆ ಪವಿತ್ರವಾದ ಭಕ್ತಿ ಮಾರ್ಗ ಒಂದೇ. ಈ ಭಕ್ತಿಯಿಂದ ನಾವು ಏನನ್ನ ಕೇಳಿದ್ರೂ ಕೂಡ ದೇವರು ಕೊಡ್ತಾನೆ. ಆಡಂಬರದ ಜೀವನ, ಆಡಂಬರದ ಭಕ್ತಿ ಇಲ್ಲಿ ಸಾಧ್ಯ ಇಲ್ಲ ಎನ್ನುವ ಮಾತನ್ನ ಕಬೀರ್ ದಾಸ್ ಹೇಳ್ತಾ ಹೋಗ್ತಾರೆ. ಮುಂದೆ ಕಬೀರರು ತಮ್ಮ ತತ್ವಗಳನ್ನು ಜನರಿಗೆ ಅರ್ಥವಾಗುವಂತೆ ದೋಹಾಗಳೆಂಬ ಸಣ್ಣ ಕಾವ್ಯಗಳಲ್ಲಿ ಬೋಧಿಸಿದರು. ನೋಡಿ, ಇದು ಲಾಸ್ಟ್ ಟೈಮ್ ಒಂದ್ಸತಿ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕ್ವಶನ್ ಆಗಿತ್ತು, ದೋಹಾಗಳ ರಚನೆಕಾರರು ಯಾರು ಅಂತ. ಯಾರು? ಕಬೀರ್ ದಾಸರು. ಸೊ ನೀವು ಇಲ್ಲಿ ಓದುವಂತಹ ತಿಳ್ಕೊಳ್ಳುವಂತಹ ಜ್ಞಾನ ನಿಮ್ಮ ಜೀವನಕ್ಕೂ ಬೇಕು. ಸೊ ಹಾಗಾಗಿ ಚೆನ್ನಾಗಿ ನೆನಪಿಟ್ಕೊಳ್ಳಿ, ಕಬೀರರು ತಾವು ಬರೆದಂತಹ ತತ್ವಗಳನ್ನು ಅರ್ಥವಾಗುವಂತಹ ಭಾಷೆಯಲ್ಲಿ ಬರೆದಂತಹ ಪದ್ಯಗಳನ್ನು ಏನಂತ ಕರೀತಾರೆ? ದೋಹಾ ಅಂತ ಹೇಳಿ ಕರೀತಾರೆ. ದೋಹಾಗಳೆಂಬ ಸಣ್ಣ ಕಾವ್ಯಗಳಲ್ಲಿ ಬೋಧನೆಯನ್ನ ಮಾಡ್ತಾರೆ. ಇವರ ಅನುಯಾಯಿಗಳನ್ನ ಕಬೀರ್ ಪಂಥಿಗಳು ಏನಂತ ಹೇಳ್ತಾರೆ ಹೇಳಿ?
ಕಬೀರ್ ಪಂಥಿಗಳು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಮಕ್ಕಳ, ಇವರ ಬೋಧನೆಗಳನ್ನು ನೋಡ್ತಾ ಹೋಗೋಣ. ಕಬೀರ್ ದಾಸರು ಇನ್ನು ಏನೇನು ಬೋಧನೆಗಳನ್ನು ಮಾಡಿದ್ರು ಅಂತ. ಒಂದನೇದು, ಜಗತ್ತಿಗೆಲ್ಲ ದೇವರು ಒಬ್ಬನೇ, ಅವನನ್ನೇ ಆರಾಧನೆ ಮಾಡಬೇಕು, ಅವನ ಪೂಜೆ ವಿಗ್ರಹದ ಮೂಲಕವಾಗಿ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಯಾವುದೇ ಒಂದು ವಿಗ್ರಹ ಇಟ್ಕೊಂಡು ಪೂಜೆ ಮಾಡೋದು ಸಲ್ಲ, ಹೌದಾ? ಜಗತ್ತಿಗಿರೋನು ಒಬ್ಬನೇ ದೇವರು, ಅವನ್ನ ಆರಾಧನೆ ಮಾಡಿ. ನೆಕ್ಸ್ಟ್ ಎರಡನೇದು, ಆಧ್ಯಾತ್ಮ ಸಾಧನೆ ಆಗಬೇಕು ಅಂದರೆ ಜಾತಿ ಕುಲ ಭೇದಗಳಿಲ್ಲದೆ ಎಲ್ಲರಿಗೂ ತೆರೆದ ದಾರಿಯಾಗಿದೆ. ನೋಡಿ, ನೀನು ಮೇಲ್ಜಾತಿ, ನೀನು ಮೇಲ್ಕುಲ, ಹೌದಾ, ಇವ್ರಿಗೆ ಮಾತ್ರ ದೇವರು ಒಲಿತಾನೆ? ಇಲ್ಲ ಇಲ್ಲ, ಶುದ್ಧ ಸುಳ್ಳು. ಆಧ್ಯಾತ್ಮ ಸಾಧನೆಗೆ ಜಾತಿ ಆಗಲಿ ಕುಲ ಆಗಲಿ ಇದರ ಭೇದ ಇಲ್ಲವೇ ಇಲ್ಲ. ನೆಕ್ಸ್ಟ್ ಮೂರನೇ ನೋಡೋದಾಗ್ಲಿ, ಭಕ್ತಿ ಪಂಥ ಹಿಂದೂಗಳಿಗೂ ಮುಸಲ್ಮಾನರಿಗೂ ಸಮಾನವಾಗಿ ತೆರೆದಿಟ್ಟ ಪಂಥ, ಇಬ್ಬರು ಕೂಡ ಒಂದೇ ಎನ್ನುವಂತಹ ಮಾತು ಇಲ್ಲಿ. ನೆಕ್ಸ್ಟ್, ಆಧ್ಯಾತ್ಮ ಜೀವನದಲ್ಲಿ ಮುಂದುವರಿಯಬೇಕಾದ್ರೆ, ವೆರಿ ಇಂಪಾರ್ಟೆಂಟ್, ಆಧ್ಯಾತ್ಮ ಜೀವನದಲ್ಲಿ ಮುಂದುವರಿಯಬೇಕಾದ್ರೆ ಕಬೀರ್ ದಾಸರು ಯಾರ ಸಾನ್ನಿಧ್ಯ ಅವಶ್ಯಕ ಅಂತಾರಪ್ಪ ಅಂದರೆ ಸದ್ಗುರುವಿನ ಸಾನ್ನಿಧ್ಯ ಅವಶ್ಯಕ. ಸದ್ಗುರು, ನಾವೇನೇ ಮಾಡಬೇಕಾದ್ರೂ ನಮ್ಮ ಹಿಂದೆ ಯಾರಿರಬೇಕು? ಗುರು, ಹೌದಾ? ಆ ಗುರುವಿನ ಮಹತ್ವವನ್ನು ಇಲ್ಲಿ ಹೇಳ್ತಾನೆ. ಒಳ್ಳೆಯ ಗುರುವಿನ ಸಾನ್ನಿಧ್ಯ ಇದ್ದಾಗ ಅವನು ಆಧ್ಯಾತ್ಮದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತ. ಮುಂದೆ ನೋಡ್ತಾ ಹೋಗೋದಾದರೆ, ಭಕ್ತಿ ಸಾಹಿತ್ಯವೆಲ್ಲ ಪಂಡಿತರ ಭಾಷೆಯಲ್ಲಿಲ್ಲದೆ ಸಾಮಾನ್ಯ ಜನಕ್ಕೆ ಎಟುಕಬಲ್ಲ ಸಾಮಾನ್ಯ ದೇಶ ಭಾಷೆಯಲ್ಲಿರಬೇಕು. ಹೌದಾ? ನಿಮಗೆ ಗೊತ್ತು, ಯಾಕಂದರೆ ಭಕ್ತಿ ಪಂಥ ಬೆಳವಣಿಗೆ ಆಗಿದ್ದೇ ಸರಳವಾದಂತಹ ಸಾಹಿತ್ಯ ರಚನೆಯ ಮೂಲಕ. ಹಿಂದೆ ನಾವು ನೋಡಿದ್ರೆ ಹತ್ತನೇ ಶತಮಾನ, ಹನ್ನೊಂದನೇ ಶತಮಾನ, ಅದರ ಹಿಂದೆ ನೋಡ್ತಾ ಹೋದರೆ, ಅಂದರೆ ವಚನ ಸಾಹಿತ್ಯ ಬರೋದಕ್ಕೂ ಹಿಂದೆ ಯಾರಿ ಎಲ್ಲರಿಗೂ ಅರ್ಥವಾಗದಂತಹ ಭಾಷೆ ಪಂಡಿತರ ಭಾಷೆ ಆಗಿತ್ತು. ನಿಮಗೂ ಗೊತ್ತು, ಅದು ಎಲ್ಲರಿಗೂ ಅರ್ಥ ಆಗ್ತಾ ಇರಲಿಲ್ಲ. ಕೇವಲ ಓದಿದಂತಹ ಪಂಡಿತರಿಗೆ, ಪಾಮರರಿಗೆ ಮಾತ್ರ ಅರ್ಥ ಆಗ್ತಾ ಇತ್ತು. ಆದರೆ ಆ ಸಾಹಿತ್ಯ ಎಲ್ರಿಗೂ ಅರ್ಥ ಆಗಬೇಕು ಅಂತ ಹೇಳಿ ಬಂದಿದ್ದೆ ವಚನ ಚಳುವಳಿ, ಹಾಗೆ ಭಕ್ತಿ ಪಂಥ, ಕೀರ್ತನಕಾರರು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಶತಮಾನದಲ್ಲಿ. ಹಾಗಾಗಿ ಜನಕ್ಕೆ ಎಟುಕಬಲ್ಲ ಸಾಮಾನ್ಯ ದೇಶ ಭಾಷೆಯಲ್ಲಿ ಇರಬೇಕು ಅಂತ. ನೆಕ್ಸ್ಟ್ ಯಾರು ಅಂತ ಇವರು ಆಲ್ರೆಡಿ ನೋಡಿದ್ದೀರಿ. ಯಾರು ಹೇಳಿ ಇವರು? ಎಸ್, ಗುರುನಾನಕರು. ಗುರುನಾನಕರ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಗುರುನಾನಕರು ಸಿಖ್ ಧರ್ಮದ ಸಂಸ್ಥಾಪಕರು. ಇವ್ರು ನೋಡ್ತಾ ಹೋದ್ರೆ ಇವರು ಈಗಿನ ಪಾಕಿಸ್ತಾನದಲ್ಲಿರುವ ಪಂಜಾಬಿನ ತಲವಾಂಡಿ ಗ್ರಾಮದಲ್ಲಿ, ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಈ ಜಾಗ, ಲೊಕೇಶನ್ನು ಗಮನಿಸಿ ಮಕ್ಕಳ. ಯಾಕಪ್ಪ ನಮ್ಗೆ ಇದನ್ನು ತೋರಿಸ್ತಕ್ಕಂಥದ್ದು ಮ್ಯಾಪ್ ಅಂತಂದರೆ, ಅಟ್ಲೀಸ್ಟ್ ನಿಮಗೆ ಆ ಭಾರತ ಮ್ಯಾಪಲ್ಲಿ ಪಾಕಿಸ್ತಾನ ಎಲ್ಲಿ ಬರುತ್ತೆ, ಅದರ ಪ್ಲೇಸಸ್ ಎಲ್ಲಿ ಬರಲಿ ಅನ್ನುವಂತಹ ಗಮನ ಇರಲಿ ಅಂತ ತೋರಿಸ್ತಿರ್ತಕ್ಕಂಥದ್ದು. ಈ ಭಾಗ ಸಾವಿರದ ನಾನ್ನೂರ ಅರವತ್ತೊಂಬತ್ತರಲ್ಲಿ ಇವರು ಜನಿಸ್ತಾರೆ.
ಇವರ ತಂದೆ ತಾಯಿ ಮೆಹ್ತಾ ಕೌಲ ತಂದೆ, ತೃಪ್ತ ತಾಯಿ ಹೆಸರು. ಮೆಹ್ತಾ ಕೌಲ, ತೃಪ್ತ ನೆನಪಿರಲಿ. ಹಿಂದೂ ಮುಸ್ಲಿಂ ಮತಗಳ ಸಮಾನ ಅಂಶಗಳನ್ನು ಒತ್ತಿ ಹೇಳಿದರು. ನೋಡಿ, ಕಬೀರ್ ದಾಸರ ಮಾಹಿತಿ ಮತ್ತೆ ಇಲ್ಲಿ ರಿಪೀಟ್ ಆಗ್ತಾ ಇದೆ. ಹಿಂದೂ ಮುಸ್ಲಿಂ ಮತಗಳ ಸಮಾನ ಅಂಶಗಳನ್ನು ಒತ್ತಿ ಹೇಳ್ತಾರೆ. ಇಬ್ಬರೂ ತತ್ವಗಳನ್ನು ಕೂಡ ಇವರು ಹೇಳ್ತಾರೆ. ಇವರದೊಂದು ಪುಸ್ತಕ ಇದೆ, ಗ್ರಂಥ ಸಾಹಿಬ್ ಅಂತ. ಇದು ಪವಿತ್ರ ಸಿಖ್ಖರ ಪವಿತ್ರ ಗ್ರಂಥ ಕೂಡ ಹೌದು. ಈ ಗ್ರಂಥದಲ್ಲಿ ಗುರುನಾನಕರು ಜಪಜಿಗಳು ಎಂದು ಕರೆಯಲಾಗುವಂತಹ ಹಾಡುಗಳನ್ನು ಇವರು ಬರೆದಿದ್ದಾರೆ. ನೆಕ್ಸ್ಟು, ದೇವರ ನಾಮವನ್ನು ಜಪಿಸುವುದು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಿಖ್ ಪಂಥ ಮಹತ್ವ ನೀಡಿದೆ. ದೇವರ ನಾಮ ಜಪ ಮಾಡ್ತಕ್ಕಂಥದ್ದು ಮತ್ತು ಒಳ್ಳೆಯ ಕಾರ್ಯವನ್ನು ಮಾಡುವುದು, ಇದು ಎಲ್ಲ ಧರ್ಮಗಳ ಸಾರನೂ ಕೂಡ ಇದನ್ನೇ. ಯಾವುದೇ ಧರ್ಮ ದೇವ್ರ ನೆನಪಿಸ್ಬೇಡ ಅಂತನೂ ಹೇಳಲ್ಲ, ಒಳ್ಳೆ ಕೆಲಸ ಮಾಡಬೇಡ ಅಂತನೂ ಹೇಳಲ್ಲ. ಸೊ ಈ ಸಿಖ್ ಪಂಥದ ಮಹತ್ವ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪಾಯಿಂಟ್ ಸೇರ್ಕೊಳ್ತಾನೆ, ಸ್ತ್ರೀಯರು ಮತ್ತು ಪುರುಷರು ಇವರಿಬ್ಬರು ಸಮಾನರು, ಯಾವುದೇ ಭೇದ ಇಲ್ಲ. ನೆಕ್ಸ್ಟ್, ಗುರುನಾನಕರು ದೇವರ ಅಸ್ತಿತ್ವದಲ್ಲಿ ಅಚಲ ನಂಬಿಕೆಯನ್ನು ಹೊಂದಿದ್ದರು. ದೇವರು ಇದಾನೆ, ಹೌದಾ, ಅಸ್ತಿತ್ವ, ಹೌದಾ, ದೇವರು ಇದಾನೆ ಎನ್ನುವಂಥದ್ರಲ್ಲಿ ಇವರಿಗೆ ನಂಬಿಕೆ ಇತ್ತು. ಆದರೆ ಅವರು ಕೂಡ ಹೇಳೋದೇನಪ್ಪ ಅಂದರೆ, ವಿಶ್ವಕ್ಕೆ ದೇವರು ಒಬ್ಬನೇ, ವಿಶ್ವ ಇಡೀ ವಿಶ್ವಕ್ಕೆ ದೇವರು ಇರೋನು ಅವನೊಬ್ಬನೇ, ಅವನೇ ಸತ್ಯ, ಅವನೇ ನಿತ್ಯ. ನಿತ್ಯ ಅಂದರೆ ಯಾವಾಗಲೂ ಅನ್ನುವಂತಹ ಮಾತನ್ನು ಇವರು ಸಾರಿ ಸಾರಿ ಹೇಳ್ತಾರೆ. ಮುಂದೆ, ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಹೇಳಿದರು. Very important. ಜೀವನದಲ್ಲಿ ಮೋಸ ಮಾಡೋದು ಒಳ್ಳೇದಾ ಮಕ್ಕಳ ಹೇಳಿ? ಒಳ್ಳೇದಾ ಮೋಸ ಮಾಡೋದು? ಖಂಡಿತ ಇಲ್ಲ. ವಂಚನೆ ಮಾಡೋದು ಅದು ಕೂಡ ದ್ರೋಹನೇ, ಕಳ್ಳತನ ಮಾಡೋದು ಇನ್ನೂ ದ್ರೋಹನೇ, ಹೌದಾ? ಬೇರೆಯವರಿಗೆ ಹಿಂಸೆ ಕೊಡೋದು ಇದು ಕೂಡ ದ್ರೋಹನೇ. ಸೊ ಹಾಗಾಗಿ ಇಂತಹ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡಿಬೇಕು. ಗುರುವಿನಿಂದ ಭಕ್ತಿ ಸಿಗುತ್ತೆ, ಭಕ್ತಿ ಸಿಕ್ಕರೆ ನಮಗೆ ಮುಕ್ತಿ ಸಿಗುತ್ತೆ. ಅದಕ್ಕೆ ಕಬೀರ್ದಾಸರು ಕೂಡ ಹೇಳಿದ್ದು ಗುರುಗಳಿಗೆ ವಿಶೇಷವಾದ ಸ್ಥಾನಮಾನವನ್ನು ಅವರು ಕೊಟ್ಟರು. ನೆಕ್ಸ್ಟ್ ಮುಂದೆ ನೋಡೋದಾದರೆ ಸಾಮಾಜಿಕ ಅನಿಷ್ಟ ಪದ್ಧತಿಗಳು ಅಂತ ಕರಿತೀವಿ. ಯಾವ್ಯಾವು ಹೇಳಿ? ಇಲ್ಲ ಇದೆ ನೋಡಿ, ಮೂರ್ತಿ ಪೂಜೆ, ಜಾತಿ ಪದ್ಧತಿ ಮತ್ತು ಸತಿ ಪದ್ಧತಿ. ಮೂರ್ತಿ ಪೂಜೆ ಅಂದರೆ ದೇವರ ವಿಗ್ರಹವನ್ನಿಟ್ಟು ದೇವರಿಗೆ ಒಂದು ಸ್ವರೂಪವನ್ನು ಕೊಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಇನ್ನೊಂದು ಜಾತಿ ಪದ್ಧತಿ, ಮೇಲ್ಜಾತಿ ಕೆಳಜಾತಿ ಅಂತ ಹೇಳಿ ಕಚ್ಚಾಡುವಂತಹ ವ್ಯವಸ್ಥೆ. ಹಾಗೆ ಸತಿ ಸಿಸ್ಟಮ್ ಅಂದರೆ ಗಂಡ ಸತ್ತ ನಂತರ ಹೆಂಡತಿಯೂ ಕೂಡ ಸಾಯಬೇಕು ಎನ್ನುವಂತಹ ಮಾನವೀಯ ಕೃತ್ಯ ಇದು, ಹೌದಾ? ಅಂತಹ ಪದ್ಧತಿಯನ್ನು ಇವರು ವಿರೋಧ ಮಾಡ್ತಾರೆ. ಮುಂದೆ ತಮ್ಮ ದೇಶ ಸಂಚಾರದಲ್ಲಿ ನಾನಕರು ಕರ್ನಾಟಕದುದ್ದಕ್ಕೂ ಬಂದಿದ್ದರು. ಎಲ್ಲಿಗೆ ಬಂದಿದ್ರಪ್ಪ ಅಂದರೆ ಎಸ್, ಬೀದರಿನಲ್ಲಿ ನಾನಕ್ ಜರಾ ಅಂತ ಹೇಳಿ ಒಂದು ಪ್ಲೇಸು, ಆ ನಾನಕ ಜರಾ ಎನ್ನುವಂಥ ಅಂದರೆ ಸಿಹಿ ನೀರಿನ ಬುಗ್ಗೆ ಅಂತ ಹೇಳಿ ಕರೀತಾರೆ, ಆ ಪ್ರದೇಶಕ್ಕೆ ಇವರು ಬಂದಿದ್ರು ಕರ್ನಾಟಕದಲ್ಲಿ. ನೆಕ್ಸ್ಟ್ ನೋಡೋದಾದರೆ ಯಾರಿವರು ನಿಮಗೆ ಗೊತ್ತು, ಆಲ್ರೆಡಿ ನೋಡಿದ್ದೀರಾ, ಯಾರು? ತುಳಸಿ ದಾಸರು. ತುಳಸಿದಾಸರ ವಿಚಾರವನ್ನು ನಾವು ತಿಳಿತಾ ಹೋಗೋದಾದರೆ ಉತ್ತರ ಭಾರತದಲ್ಲಿ ಭಕ್ತಿ ಮಾರ್ಗದ ಪ್ರತಿಪಾದಕರಲ್ಲಿ ತುಳಸಿದಾಸರು ಅಗ್ರಗಣ್ಯರಾಗಿ ನಿಲ್ತಾರೆ. ಯಾಕಪ್ಪ ಅಂತ ಮುಂದೆ ನೋಡ್ತಾ ಹೋಗೋಣ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು ಹಿಂದಿ ಸಾಹಿತ್ಯಕ್ಕೆ ಸಲ್ಲಿಸಿದ ಸೇವೆ ಅಪಾರ. ಇವರು ಇವರೊಂದು ಪುಸ್ತಕ ಬರೀತಾರೆ ಹಿಂದಿಯಲ್ಲಿ, ಯಾವುದದು? ರಾಮಚರಿತ ಮಾನಸ. ಇದು ಕೂಡ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗಿದೆ. ಸೊ ಮುಂದೆ ಆಗಬಹುದು, ನೆನಪಿರಲಿ. ನೀವು ಕೂಡ ಇದು ನೆನಪಿಟ್ಟಿರಬೇಕು ಪರೀಕ್ಷಾ ದೃಷ್ಟಿಯಿಂದ. ರಾಮಚರಿತ ಮಾನಸ ಯಾರ ಪುಸ್ತಕ ಇದು ಹೇಳಿ? Correct, very good. ಯಾರು? ತುಳಸಿ ದಾಸರು. ಹಿಂದಿ ಸಾಹಿತ್ಯದ ಶ್ರೇಷ್ಠ ಕೃತಿಗಳಲ್ಲಿ ಇದು ಕೂಡ ಒಂದು. ಆ ಕೃತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ ಹಿಂದಿ ಭಾಷೆಯಲ್ಲಿರ್ತಕ್ಕಂಥದ್ದು ಅವರ ಪುಸ್ತಕ. ಉತ್ತರದಲ್ಲಿ ಈ ರಾಮಚರಿತ ಮಾನಸ್ ಈ ಪುಸ್ತಕವನ್ನು ಇನ್ನೊಂದು ಹೆಸರಿಂದ ಕರೀತಾರೆ. ಯಾವುದಪ್ಪ ಆ ಹೆಸರಂದ್ರೆ ತುಳಸಿ ರಾಮಾಯಣ. ರಾಮಚರಿತ ಮಾನಸ್ ಅಂದ್ರೂ ಒಂದೇ, ತುಳಸಿ ರಾಮಾಯಣ ಅಂದ್ರೂ ಒಂದೇ. ಮುಂದೆ ರಾಮಭಕ್ತರಾದ ಇವರು ದೈವಭಕ್ತಿ, ಪರಿಶುದ್ಧ ಜೀವನ, ಪ್ರೀತಿ, ಪ್ರೇಮ, ಸಹನೆ, ಔದಾರ್ಯಗಳನ್ನು ಜನಮನದಲ್ಲಿ ಬಿತ್ತಿದರು. ಯಾಕೆ ನೋಡ್ರಿ ಇಲ್ಲಿ, ದೈವಭಕ್ತಿ, ದೇವರ ಮೇಲೆ ಭಕ್ತಿ ಇರಬೇಕು, ನಮ್ಮ ಜೀವನ ಪರಿಶುದ್ಧವಾಗಿರಬೇಕು. ಮೋಸ, ವಂಚನೆ, ಕಳ್ತನ, ದಗಲ್ಬಾಜಿ ಏನು ಕರಿತೀವಲ್ಲ ಇವುಗಳನ್ನ ಮೀರಿದಂತಹ ಪರಿಶುದ್ಧ ಜೀವನ ನಮ್ಮದಾಗಬೇಕು. ಪ್ರತಿಯೊಬ್ಬರಲ್ಲೂ ಪ್ರೀತಿ, ಪ್ರೇಮ, ಸಹನಾ ಗುಣ, ಸಹನೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಹಾಗೆ ಔದಾರ್ಯ, ಎಲ್ಲರೂ ನಮ್ಮವರೇ, ಹೌದಾ? ಏನು ಪ್ರೀತಿಯ ವಿಶಾಲತೆ, ಆ ಔದಾರ್ಯವನ್ನು ಕೂಡ ಜನಮನದಲ್ಲಿ ಇವರು ಬಿತ್ತುತ್ತಾರೆ, ಬೆಳೆಸ್ತಾರೆ. ನೆಕ್ಸ್ಟ್ ಇವರು ಗೊತ್ತು ನಿಮಗೆ ಯಾರು? ಮೀರಾಬಾಯಿ, ಕಲಿಯುಗದ ರಾಧಾ ಇವರಿಗಿರ್ತಕ್ಕಂತಹ ಬಿರುದು. ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗಿದೆ. ಕಲಿಯುಗದ ರಾಧಾ ಎಂದು ಕರೆಯಲಾಗುವ ಮೀರಾಬಾಯಿ ಭಾರತದ ಮಹಾನ್ ಕೀರ್ತನಕಾರ್ತಿ. ಇವರು ರಾಜಸ್ಥಾನದಲ್ಲಿ ರಜಪೂತ ರಾಜಮನೆತನದಲ್ಲಿ ಜನಿಸ್ತಾರೆ. ಸೊ ಭಾರತ ಮ್ಯಾಪಲ್ಲಿ ರಾಜಸ್ಥಾನ ಬರುವಂತಹ ಪ್ಲೇಸ್ ಇದು. ಸೊ ಈ ಭಾಗದಲ್ಲಿ ಇವರು ಜನನವನ್ನು ಪಡೀತಾರೆ. ಮೀರಾಬಾಯಿಯವರು ರಾಜ ರತನ್ ಸಿಂಗನ ಮಗಳು. ಕಾಲ್ಪನಿಕ ಚಿತ್ರ, ರಾಜ ರತನ್ ಸಿಂಗ್ ಅವರ ಮಗಳು ಈಕೆ ಮೀರಾಬಾಯಿ. ರಾಜವಂಶಸ್ಥದಲ್ಲಿ ಹುಟ್ಟಿದಂತಹ ಈಕೆ ರಾಣಿ ಆಗಬೇಕಾಗಿತ್ತು. ಏನಾದರೂ ಅವರು ಆಧ್ಯಾತ್ಮದ ಕಡೆ ಒಲವನ್ನು ಕೊಟ್ಟು ಏನಾಗ್ತಾರೆ, ಅವರು ಕೀರ್ತನಕಾರರಾಗ್ತಾರೆ. ಮೇವಾಡದ ರಾಜಕುಮಾರ ಮಹಾರಾಣಾ ಕುಂವರ್ ಭೋಜರಾಜನೊಂದಿಗೆ ಇವರ ವಿವಾಹವಾಯಿತು. ಈಕೆ ಗಂಡನ ಹೆಸರು ಮಹಾರಾಣಾ ಕುಂವರ್ ಭೋಜರಾಜ.
ಬಾಲ್ಯದಿಂದಲೂ ಕೂಡ, ಸಣ್ಣ ಮಗುವಿನಿಂದಲೂ ಕೂಡ ಈಕೆಗೆ ಆಧ್ಯಾತ್ಮದ ಕಡೆ ಒಲವು ಜಾಸ್ತಿ. ಸೊ ಹೀಗಾಗಿ ತನ್ನ ಸಮಯವನ್ನೆಲ್ಲ ಭಗವಂತನ ಪೂಜೆ, ಭಗವಂತನ ಧ್ಯಾನ ಮತ್ತು ಕೀರ್ತನೆಗಳಲ್ಲೇ ಈಕೆ ಜೀವನವನ್ನ ಕಳೀತಾ ಇದ್ರು. ಇವರ ಶ್ರೀಕೃಷ್ಣನ ಆರಾಧನೆಯನ್ನ ಅವರ ಅತ್ತೆ ಕಟುವಾಗಿ ವಿರೋಧಿಸ್ತಾರಂತೆ. ಇದನ್ನು ಸಹಿಸಲಾಗದೆ ಮೀರಾಬಾಯಿ ಅರಮನೆಯನ್ನು ಬಿಟ್ಟು ಶ್ರೀಕೃಷ್ಣನ ಕ್ಷೇತ್ರವಾದಂತಹ ಬೃಂದಾವನಕ್ಕೆ ಬರ್ತಾರೆ. ಇದು ಶ್ರೀಕೃಷ್ಣನ ದೇವಸ್ಥಾನ, ಅದರ ಚಿತ್ರವನ್ನು ನಾವು ಗಮನಿಸ್ಬೋದು. ನೆಕ್ಸ್ಟು ಈಕೆ ಗಿರಿಧರ ಗೋಪಾಲ, ಗಿರಿಧರ ಗೋಪಾಲ ಈಕೆಯ ಆರಾಧ್ಯ ದೈವ, ಅಂದರೆ ಶ್ರೀಕೃಷ್ಣನ ಇನ್ನೊಂದು ಹೆಸರು ಅಷ್ಟೇ, ಬೇರೆ ಇನ್ನೇನಿಲ್ಲ. ಗಿರಿಧರ ಗೋಪಾಲನನ್ನ ಈಕೆ ಆರಾಧನೆ ಮಾಡ್ತಾ ಇರ್ತಾರೆ. ಇವರು ರಚಿಸಿದಂತಹ ಕೀರ್ತನೆಗಳಲ್ಲಿ ಇವರು ಅಷ್ಟೇ ನೋಡಿ, ಭಕ್ತಿ ಪ್ರೇಮ, ಭಕ್ತಿ ಮತ್ತು ಪ್ರೇಮ ತುಂಬಿ ತುಳುಕಿದೆ. ಅತಿ ಹೆಚ್ಚು ಕೀರ್ತನೆಗಳನ್ನೆಲ್ಲ ಹೇಳಿರ್ತಕ್ಕಂಥದ್ದು ಕೇವಲ ಭಕ್ತಿಗೋಸ್ಕರನೇ. ನೆಕ್ಸ್ಟು ತನ್ನ ನೂರಾರು ಭಜನೆಗಳಿಂದ ಮೀರಾಬಾಯಿ ಅವರು ಇಂದಿಗೂ ಕೂಡ ಪ್ರತಿಯೊಂದು ಜನಮನಗಳಲ್ಲೂ ಕೂಡ ಇವತ್ತಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನಪ್ಪ ಅಂದರೆ ಅವರ ಭಜನೆಗಳು, ದೇವರ ನಾಮಗಳು. ನೆಕ್ಸ್ಟು ಚೈತನ್ಯರು. ಸೊ ಚೈತನ್ಯರು ಸಾವಿರದ ನಾನ್ನೂರ ಎಂಬತ್ತೈದರಿಂದ ಸಾವಿರದ ಐನೂರ ಮೂವತ್ತ ಮೂರರ ಕಾಲದಲ್ಲಿ ಇದ್ದಂತಹವರು. ನೋಡೋದಾದರೆ ಚೈತನ್ಯರು ಪಶ್ಚಿಮ ಬಂಗಾಳದ ನವದ್ವೀಪ ಅಂದರೆ ನಾಡಿಯಾದಲ್ಲಿ ಸಾಮಾನ್ಯ ಶಕ ಸಾವಿರದ ನಾನ್ನೂರ ಎಂಬತ್ತ ಐದರಲ್ಲಿ ಜನಿಸಿದರು. ನೋಡಿ, ಪಶ್ಚಿಮ ಬಂಗಾಳ ಇಲ್ಲಿ ಕಾಣುವಂತಹ ಚಿತ್ರ. ಸೊ ನಾಡಿಯಾ ಇಲ್ಲಿ ಕಾಣುವಂತಹ ಚಿತ್ರವಂದರೆ ನಮ್ಮ ಪಶ್ಚಿಮ ಬಂಗಾಳವನ್ನು ಸಪ್ರೇಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಜಗನ್ನಾಥ ಮಿಶ್ರಾ ಮತ್ತು ಶಚಿದೇವಿ ಇವರ ತಂದೆ ತಾಯಿಗಳು, ಅವರ ಚಿತ್ರವನ್ನು ನೀವು ಗಮನಿಸ್ಬೋದು. ಜಗನ್ನಾಥ ಮಿಶ್ರಾ ಮತ್ತು ಶಚಿದೇವಿ. ಮುಂದೆ ಇವ್ರಿಗೊಂದು ಇನ್ನೊಂದು ಹೆಸರಿದೆ, ಅಂದರೆ ಮೊದಲ ಹೆಸರು ಚೈತನ್ಯರು ಅನ್ನುವುದಕ್ಕಿಂತ ಮೊದಲ ಹೆಸರು ವಿಶ್ವಂಭರ. ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗಿದೆ, ನೆನಪಿರಲಿ. ನೆಕ್ಸ್ಟು ಈಶ್ವರಿಪುರಿ ಇವರ ಗುರುಗಳಾಗಿದ್ದರು. ಇವರ ಗುರುಗಳ ಹೆಸರು ಈಶ್ವರಿಪುರಿ. ಚೈತನ್ಯರು ತಮ್ಮ ಇಪ್ಪತ್ತೈದನೇ ವರ್ಷದಲ್ಲಿ ಸಂಸಾರವನ್ನು ತ್ಯಜಿಸಿ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಸಂಸಾರಿಯಾಗಿದ್ದಂಥವರು ಏನಾಗ್ತಾರೆ? ಸನ್ಯಾಸಿಗಳಾಗ್ತಾರೆ. ಇವರು ಜಾತಿ ಭೇದವನ್ನು ಅಲ್ಲಗಳೆದರು. ಮುಕ್ತಿಗೆ ಭಕ್ತಿಯೊಂದೇ ದಾರಿ. ಕಬೀರ್ ಕೂಡ ಅದನ್ನೇ ಹೇಳಿದ್ದು, ಕಬೀರ್ ದಾಸರು, ಚೈತನ್ಯರು ಅದನ್ನೇ ಹೇಳ್ತಿದ್ದಾರೆ. ಏನದು? ಮುಕ್ತಿಗೆ ಭಕ್ತಿ ಒಂದೇ ದಾರಿ, ಹೌದಾ? ಬೇರೆ ಇನ್ಯಾವುದು ದಾರಿ ಇಲ್ಲ. ವಿಶ್ವ ಪ್ರೇಮವೇ ದೇವರ ಪ್ರೀತಿ ಗಳಿಸುವ ಪ್ರಥಮ ಹೆಜ್ಜೆ. ನೆಕ್ಸ್ಟ್ ಚೈತನ್ಯರು ಭಾರತದ ಎಲ್ಲ ಕಡೆ ತೀರ್ಥಯಾತ್ರೆ ಕೈಗೊಂಡು ಪ್ರೇಮದ ಸಂದೇಶವನ್ನ ಸಾರೋದ್ರ ಜೊತೆಗೆ ಇವರು ಪ್ರೇಮ, ಸಹೋದರ ಭಾವ, ದಾನಶೀಲತೆಯೇ ಇವರ ಬೋಧನೆಯ ತಿರುಳಾಗಿತ್ತು. ನೋಡಿ, ಎಲ್ಲರನ್ನ ಪ್ರೀತಿಸುವುದು, ಎಲ್ಲರನ್ನ ನಮ್ಮ ಸಹೋದರರಂತೆ ಕಾಣುವುದು, ಹಾಗೆ ನಮ್ಮಲ್ಲಿರುವಂತಹದನ್ನ ದಾನವನ್ನ ನೀಡ್ತಕ್ಕಂಥದ್ದು. ಸೊ ಇವು ಮೂರು ಇವರ ಬೋಧನೆಯ ತಿರುಳಾಗಿತ್ತು. ಇಂದಿನ ಹರೇ ಕೃಷ್ಣ ಪಂಥ ಇದರಿಂದ ಪ್ರಭಾವಿತವಾಗಿ ಚೈತನ್ಯರನ್ನು ಶ್ರೀಕೃಷ್ಣನ ಅವತಾರವೆಂದು ಪರಿಗಣಿಸುವ ಬಂಗಾಳದ ಜನತೆ ಇವ್ರನ್ನ ಈ ಒಂದು ಹೆಸರಿಂದ ಕರೀತಾರೆ. ಆ ಹೆಸರೇ ಚೈತನ್ಯ ಮಹಾಪ್ರಭು. ಈ ಭಕ್ತಿ ಪಂಥದ ಪರಿಣಾಮಗಳು ಮಕ್ಕಳು, ಇದನ್ನ ಆಲ್ರೆಡಿ ನಾವು ಕಳೆದ ತರಗತಿಯಲ್ಲೂ ಕೂಡ ನೋಡಿದ್ದೀವಿ. ಅಂದರೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಎರಡೂ ಭಕ್ತಿ ಪರಂಪರೆಯ ಪರಿಣಾಮಗಳು ಒಂದೇ. ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸೋದು ಒಂದು, ಮತ್ತು ದೇಶ ಭಾಷೆಗಳು ಏನು ದೇಶೀಯ ಸಾಹಿತ್ಯ ಅಂತ ಕರಿತೀವಿ, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮಾಡಿದಾಗ ದೇಶೀಯ ಸಾಹಿತ್ಯ ಅನ್ನೋದೇನಾಯಿತು, ಬೆಳವಣಿಗೆ ಆಯಿತು ಅಂತ. ಈಗ ಚಿಸ್ತಿ ಪಂಥ ನೋಡೋಣ ಮಕ್ಕಳೇ. ಚಿಸ್ತಿ ಪಂಥ ವಿಸ್ತಾರವಾದಂತಹ ಮಾಹಿತಿ ಏನಿಲ್ಲ, ಸ್ವಲ್ಪ ಟಚ್ ಮಾಡಿದ್ದಾರೆ ಅಷ್ಟೇ. ಸೊ ನೀವು ಮುಂದಿನ ತರಗತಿಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊತೀರಾ. ಸೂಫಿ ಪಂಥದಲ್ಲಿ ಚಿಸ್ತಿ ಅನ್ನೋದು ಒಂದು ಪಂಗಡ. ಇದರಲ್ಲಿ ಮುಖ್ಯವಾಗಿ ಯಾರು ಬರ್ತಾರಪ್ಪ ಅಂದರೆ ಮೊಯಿನುದ್ದೀನ್ ಚಿಸ್ತಿ, ಫರೀದುದ್ದೀನ್ ಶಕರ್, ಶೇಖ್ ಸಲೀಂ ಚಿಸ್ತಿ ಅಂತ ಇವರು ಬರ್ತಕ್ಕಂಥವ್ರು ಮುಖ್ಯವಾಗಿ. ಈ ಸ್ಥಾಪಕ ಮೊಯಿನುದ್ದೀನ್ ಚಿಸ್ತಿ ಅಂತಕ್ಕಂಥವ್ರು. ಸೊ ಅವರ ಚಿತ್ರವನ್ನು ನೋಡೋಣ. ಮೊಯಿನುದ್ದೀನ್ ಚಿಸ್ತಿ ಚಿಸ್ತಿ ಪಂಥದ ಸ್ಥಾಪಕರು. ಮುಂದೆ ಇವರು ಅಜ್ಮೀರಕ್ಕೆ ಬಂದು ನೆಲೆಸುತ್ತಾರೆ. ಅಜ್ಮೀರ್ ಅಂತಕ್ಕಂಥದ್ದು ಒಂದು ರಾಜಸ್ಥಾನದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ, ಅಲ್ಲಿ ಬಂದು ನೆಲೆಸಿದ್ದಂತಹ ಮಹಾನುಭಾವರು ಇವರು. ದೈವಭಕ್ತಿ, ಗುರುಸೇವೆ, ಸನ್ಮಾರ್ಗದಲ್ಲಿ ನಡೆಯುವುದೇ ಚಿಸ್ತಿ ಅನುಯಾಯಿಗಳ ಲಕ್ಷಣ. ದೇವರ ಮೇಲೆ ಭಕ್ತಿ, ಗುರುಗಳ ಸೇವೆ, ಸತ್ಮಾರ್ಗ, ಸನ್ಮಾರ್ಗ ಸತ್ಮಾರ್ಗ ಅಂದರೆ ಒಳ್ಳೆಯ ಮಾರ್ಗದಲ್ಲಿ ನಡೆಯುವುದು ಚಿಸ್ತಿ ಅನುಯಾಯಿಗಳ ಲಕ್ಷಣ ಆಗಿತ್ತು. ಇನ್ನು ಚಿಸ್ತುಗಳಿಗೆ ಹಿಂದೂ ಮುಸ್ಲಿಮರಲ್ಲಿ ಸಾಮರಸ್ಯದ ಬಗ್ಗೆ ಕಾಳಜಿ ಇತ್ತು, ಆಸಕ್ತಿ. ಆನಂತರ ಜನರು ಬಳಸುವಂತಹ ದಖನ್ ಅಂದರೆ ಉರ್ದು ಭಾಷೆಯಲ್ಲಿ ಇವರು ಸಾಹಿತ್ಯ ಕೃತಿಗಳನ್ನು ಬರೀತಾರೆ. ಫತೇಪುರ್ ಸಿಕ್ರಿ ಎಂಬಲ್ಲಿನ ಸಲೀಂ ಚಿಸ್ತಿ ಪ್ರಸಿದ್ಧರಾಗಿರ್ತಕ್ಕಂಥ ಒಬ್ಬರು ಚಿಸ್ತಿಯವರು. ಸೊ ಭಾರತದಲ್ಲಿ ಒಂದು ಪವಿತ್ರವಾದಂತಹ ದರ್ಗಾ ಇದೆ, ಅದು ಎಲ್ಲಿ? ಫತೇಪುರ್ ಸಿಕ್ರಿಯಲ್ಲಿ. ಆ ಫತೇಪುರ್ ಸಿಕ್ರಿಯಲ್ಲಿರ್ತಕ್ಕಂತಹ ಪವಿತ್ರ ದರ್ಗಾ ಇದು ಮಕ್ಕಳೇ. ನಾವು ಇಲ್ಲಿಯವರೆಗೂ ಉತ್ತರ ಭಾರತದ ಭಕ್ತಿ ಸಂತರು ಮತ್ತು ಚಿಸ್ತಿಗಳನ್ನು ಕಲ್ತ್ವಿ ಅಲ್ವಾ? ನೋಡೋಣ ನಮ್ಗೆ ಎಷ್ಟು ನೆನಪಿದೆ ಅಂತ ಹೇಳಿ ಸ್ವಮೌಲ್ಯಮಾಪನ ಮಾಡ್ಕೊಳ್ಳೋಣ ಮಕ್ಕಳೇ. ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಾ, ಏನು ಒಂದು ಮ್ಯಾಚ್ the following ಹೊಂದಿಸಿ ಬರೆಯಿರಿ ಕೊಟ್ಟಿದ್ದೀನಿ. ಕಬೀರ್ ದಾಸ್, ಗುರುನಾನಕ್, ತುಳಸಿದಾಸ್, ಮೀರಾಬಾಯಿ, ಚೈತನ್ಯರು. ಸೊ ಆ ಕಡೆ ಉತ್ತರ ಕೂಡ ಇದೆ, ಗಿರಿಧರ ಗೋಪಾಲ, ವಿಶ್ವಂಭರ, ತಲವಾಡಿ, ರಾಮಚರಿತ ಮಾನಸ, ದೋಹ. ಸೊ ಉತ್ತರ ಮಾಡ್ತೀರಲ್ವಾ? ವೆರಿ ಗುಡ್ ಮಕ್ಕಳ. ಸೊ ಕಬೀರ್ ದಾಸ್. ಸೊ ಯಾರು ಹೇಳ್ತೀರಿ ಉತ್ತರ? ವೆರಿ ಗುಡ್ ಮಕ್ಕಳ. ಎಸ್, ಕಬೀರ್ ದಾಸ್ ಅವರ ಪದ್ಯಗಳನ್ನು ನಾವೇನಂತ ಕರಿತೀವಿ? ದೋಹಾಗಳು ಅಂತ ಕರಿತೀವಿ. ನೆಕ್ಸ್ಟ್ ಗುರು ನಾನಕ್ ಉತ್ತರ ಯಾರು ಹೇಳ್ತೀರಿ? ಎಸ್ ಹೇಳಿ. Good, very good. ಅವರ ಊರು Talwandi. Next Tulsi Das, very good. ತುಳಸಿದಾಸರು ಬರೆದಿರ್ತಕ್ಕಂತಹ ಪವಿತ್ರ ಪ್ರಖ್ಯಾತ ಹಿಂದಿ ಕೃತಿ ರಾಮಚರಿತ ಮಾನಸ. ನೆಕ್ಸ್ಟ್ ಮೀರಾಬಾಯಿಯವರ ಆರಾಧ್ಯ ದೈವ ಗಿರಿಧರ ಗೋಪಾಲ. ನೆಕ್ಸ್ಟ್ ಮಕ್ಕಳೇ, ಚೈತನ್ಯರ ಮೊದಲ ಹೆಸರು ವಿಶ್ವಂಬರ ಅಲ್ವಾ ಮಕ್ಕಳೇ? ವೆರಿ ಗುಡ್. ಇವೆಲ್ಲರೂ ಭಾಗವಹಿಸಿದಿರಿ, ಯಾರು ಉತ್ತರ ಸರಿಯಾಗಿ ಹೇಳಿದಿರಿ, ನಿಮಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಹೋಗ್ತೀನಿ. ಗೃಹ ಕಾರ್ಯ, ಆಧುನಿಕ ಭಾರತದಲ್ಲಿ ಭಕ್ತಿ ಸಂತರ ಬೋಧನೆಗಳ ಪ್ರಸ್ತುತತೆಯ ಬಗ್ಗೆ ಬರೆಯಿರಿ ಎನ್ನುವಂತಹ ಒಂದು ಪ್ರಶ್ನೆ. ಹಾಗೆಯೇ ಉತ್ತರ ಭಾರತದ ಭಕ್ತಿ ಸಂತರ ಮಾಹಿತಿ ಸಂಗ್ರಹಿಸಿ ಕೃತಿ ಸಂಪುಟ ರಚಿಸಿ. ಧನ್ಯವಾದಗಳ ಮಕ್ಕಳ. ನನ್ನ ಹೆಸರು ಅರುಣ್ ಕುಮಾರ್ ಟಿ ಕೆ. ನನ್ನ qualification M A B Ed, M A ಅರ್ಥಶಾಸ್ತ್ರ ಮತ್ತು ಕನ್ನಡ ವಿಭಾಗದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿಕೊಂಡಿದ್ದೀನಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಪಾಲಪುರ, ಮತ್ತಳ್ಳಿ ಕ್ಲಸ್ಟರ್, ಬೆಂಗಳೂರು ಉತ್ತರ ವಲಯ ನಾಲ್ಕು ಇಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.